ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ Venya. ಹುಣ್ಣಿಮೆ ಬಂತು, Venya ಹುಣ್ಣಿಮೆ ಕತೆ ತರ್ತಾ ಇದ್ದಾರೆ. ನಮ್ಮ ಚಂದಮಾಮ ಮೋಡದಲ್ಲಿ ಕಣ್ಣ ಮುಚ್ಚಾಲೆ ಆಡ್ತಾ ಇದ್ದಾರೆ, ಅದಕ್ಕೆ ಕಾಣಿಸ್ತಾ ಇಲ್ಲ. ಬನ್ನಿ ಈ ಹುಣ್ಣಿಮೆಯ ವಿಶೇಷ ತಿಳ್ಕೊಳ್ಳೋಣ. ಈ ಹುಣ್ಣಿಮೆ ಎಲ್ಲ ಹುಣ್ಣಿಮೆಗಳಿಗಿಂತ ತುಂಬ ವಿಶೇಷವಾಗಿದೆ. ಈ ಹುಣ್ಣಿಮೆ ಆಷಾಢ ಮಾಸದಲ್ಲಿ ಬರೋದ್ರಿಂದ ಈ ಹುಣ್ಣಿಮೆಯನ್ನು Vyasa ಹುಣ್ಣಿಮೆ ಮತ್ತು ಗುರು ಪೂರ್ಣಿಮೆ ಅಂತ ಕರಿತೀವಿ. ಮೊದಲಿಗೆ ನನಗೆ ಅಕ್ಷರ ಮತ್ತು ಸಂಸ್ಕಾರ ಕಲಿಸಿದ ಎಲ್ಲ ಗುರುಗಳಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು. Guru ಎಂಬ ಪದವನ್ನು ಸಂಸ್ಕೃತದಿಂದ ತೆಗೆದುಕೊಂಡಿದ್ದಾರೆ. ಗು ಎಂದರೆ ಕತ್ತಲು, ರು ಎಂದರೆ ಕತ್ತಲೆಯನ್ನು ದೂರ ಮಾಡುವುದು. ನಮ್ಮ ಗುರುಗಳು ನಮ್ಮನ್ನು ಅಜ್ಞಾನದಿಂದ ಜ್ಞಾನದ ಕಡೆಗೆ ನಡೆಸಿಕೊಂಡು ಹೋಗುತ್ತಾರೆ. ಎಲ್ಲ ಗುರುಗಳಿಗೂ ಗುರು ಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಅಮ್ಮ ನಮಗೆ ಮೊದಲ Guru ಆದರೆ ಈ ಜಗತ್ತಿಗೆ ಮೊದಲ Guru ನಮ್ಮ ಪರಮಶಿವ. ಪರಮಶಿವ ಸಪ್ತ ಋಷಿಗಳಿಗೆ ಯೋಗ ಬೋಧನೆ ಮಾಡಿ ಜಗತ್ತಿಗೆ ಮೊದಲ Guru ಆಗಿದ್ದಾರೆ. ಅದು ಈ ಗುರು ಪೂರ್ಣಿಮೆಯ ದಿನ ಆಗಿದೆ. ಮಹಾಭಾರತವನ್ನು ಬರೆದ ಮಹಾನ್ ಋಷಿ Vyasa ಮುನಿಗಳ ಜನ್ಮದಿನ ಕೂಡ ಈ ದಿನದಾಗಿದೆ. ಹಾಗಾಗಿ ಈ ಹುಣ್ಣಿಮೆಯನ್ನು Vyasa ಹುಣ್ಣಿಮೆ ಅಂತ ಕರಿತೀವಿ. ಈ ಗುರು ಪೂರ್ಣಿಮೆಯ ದಿವಸ ಭಗವಾನ್ ಬುದ್ಧ ಅವರು ಸಾರನಾಥದಲ್ಲಿ ತಮ್ಮ ಮೊದಲ ಉಪದೇಶವನ್ನು ಮಾಡಿದ್ದರು. ಚಾತುರ್ಮಾಸವು ಗುರು ಪೂರ್ಣಿಮೆಯಿಂದ ಆರಂಭವಾಗುತ್ತದೆ. ಗುರುಗಳ ಬಗ್ಗೆ ಎಷ್ಟು ಹೇಳಿದ್ರೂ ಅದು ಸಾಲಲ್ಲ. ಪುಟ್ಟ ಹುಡುಗಿ ಸಣ್ಣದಾಗೇನೋ ಹೇಳ್ತಾ ಇದ್ದೀನಿ, ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ನಮ್ಮ ಗುರುಗಳು ಪೆಟ್ರೋಲ್ ಬಂಕ್ ಇದ್ದಾಗೆ ಜ್ಞಾ ವಿದ್ಯಾರ್ಥಿಗಳಿಗೆ ಜ್ಞಾನದ ಪೆಟ್ರೋಲ್ ತುಂಬಿಸಿ ತುಂಬಿಸಿ ಕಳಿಸ್ತಾರೆ. ಆ ವಿದ್ಯಾರ್ಥಿಗಳು ಚಂದ್ರನ್ ಲೋಕನ್ ಮುಟ್ಟು ಬಂದರೂ ಕೂಡ ಅವರು ಪೆಟ್ರೋಲ್ ಬಂಕ್ ಥರ ಅಲ್ಲೇ ಇರ್ತಾರೆ. ಬರೋ ವಿದ್ಯಾರ್ಥಿಗಳಿಗೆ ಜ್ಞಾನದ ಪೆಟ್ರೋಲ್ ತುಂಬಿಸಿ ತುಂಬಿಸಿ ಕಳಿಸ್ತಾರೆ. ಎಲ್ಲ ಗುರುಗಳಿಗೂ ಮತ್ತೊಮ್ಮೆ ಗುರು ಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು.